ಇನ್ನು Hyderabad ನ ಕೆಬಿಆರ್ ರಾಷ್ಟ್ರೀಯ ಉದ್ಯಾನವನದಲ್ಲಿ ಒಂದು ಅಪರೂಪದ ದೃಶ್ಯ ಕಂಡು ಬಂದಿದೆ ಅಥವಾ ಒಂದು ಅಪರೂಪದ ವಿಷಯ ಸಂಗತಿ ಬೆಳಕಿಗೆ ಬಂದಿದೆ. ಏನು ಅನ್ನೋದಾದ್ರೆ, ನಿಜಾಮರ ಕಾಲದಲ್ಲಿ ಬಳಸಲಾಗ್ತಾ ಇದ್ದಂತಹ ಪೆಟ್ರೋಲ್ ಬಂಕ್ ಅಲ್ಲಿ ಕಾಣಿಸ್ಕೊಂಡಿದೆ ಅಂತೆ. ಪೆಟ್ರೋಲ್ ಪಂಪ್ ಅಲ್ಲಿ ಇದೆ ಅನ್ನೋದು ಗೊತ್ತಾಗಿದೆ. ಇಷ್ಟು ದಿನ ಅಲ್ಲಿ ಗಿಡ ಮರ ಎಲ್ಲ ಬೆಳೆದುಕೊಂಡಿರೋ ಕಾರಣದಿಂದಾಗಿ ಅಲ್ಲಿ ಏನು ಇದೆ ಅನ್ನೋದೇ ಯಾರಿಗೂ ಗೊತ್ತಾಗ್ತಾ ಇರಲಿಲ್ಲ. ಆದ್ರೆ ಇವಾಗ ಬೇಸಿಗೆ ಕಾಲ, ವಸಂತ ಕಾಲ ಶುರುವಾದ ಕಾರಣದಿಂದಾಗಿ ಎಲೆಗಳೆಲ್ಲ ಉದುರ್ತಾ ಇವೆ. ಹೀಗಾಗಿ ಆ ಮರಗಳು ಖಾಲಿ ಖಾಲಿ ಇರೋ ಕಾರಣದಿಂದಾಗಿ ಅದನ್ನ ಜನ ಗಮನಿಸಿದ್ದಾರೆ. ಬನ್ನಿ, ಹಾಗಾದ್ರೆ ಯಾವ ರೀತಿ ಇದೆ ಆ ಪೆಟ್ರೋಲ್ ಬಂಕ್? ನಿಜಕ್ಕೂ ಅದು ನಿಜಾಮರ ಕಾಲದ ಅವ್ರ ಕಾಲದಲ್ಲಿ ಬಳಸ್ತಾ ಇದ್ದಂತಹ ಮೋಟರ್ಸ್ ಮೋಟರ್ಗಳು ಅಥವಾ ಕಾರ್ಗಳು ಯಾವ ರೀತಿ ಇದ್ವು ನೋಡೋಣ.
Hyderabad ನಲ್ಲಿ ಅಪರೂಪದ ಪ್ರಕರಣವೊಂದು ಬೆಳಕಿಗೆ ಬಂದಿದೆ. ಮಹಾನಗರದ ಕೆಬಿಆರ್ ಪಾರ್ಕ್ನಲ್ಲಿ ನಿಜಾಮರ ಕಾಲದ ಪೆಟ್ರೋಲ್ ಪಂಪ್ ಪತ್ತೆಯಾಗಿದೆ. ಉದ್ಯಾನದಲ್ಲಿ ನಡೆದುಕೊಂಡು ಹೋಗುತ್ತಿದ್ದ ವ್ಯಕ್ತಿಯೊಬ್ಬರು ಅದನ್ನ ಗಮನಿಸಿದ್ದಾರೆ. ಇನ್ನು ಅವರು ಪೆಟ್ರೋಲ್ ಬಂಕ್ನ ಫೋಟೋಗಳನ್ನ ಕ್ಲಿಕ್ಕಿಸಿ ಸಾಮಾಜಿಕ ಮಾಧ್ಯಮದಲ್ಲಿ ಫೋಟೋಗಳನ್ನ ಪೋಸ್ಟ್ ಮಾಡಿದ್ದು ಅದು ವೈರಲ್ ಆಗಿದೆ. ಇಷ್ಟು ವರ್ಷ ಗಿಡ ಮರಗಳ ಮಧ್ಯೆ ಮರೀಚಿಕೆಯಾಗಿದ್ದ ಈ ಪೆಟ್ರೋಲ್ ಪಂಪ್ ಬೇಸಿಗೆ ಬಂದಾಗ ಆ ಗಿಡ ಮರಗಳು ಒಣಗಿದಾಗ ಅದು ಪತ್ತೆಯಾಗಿದೆ. ನಿಜಾಮ ತನ್ನ ಕಾರುಗಳು, ಮೋಟಾರು ಯಂತ್ರಗಳು ಮತ್ತು ಇತರ ವಾಹನಗಳಿಗೆ ಇಂಧನ ತುಂಬಲು ಇದನ್ನ ಬಳಸುತ್ತಿದ್ದ ಎಂದು ಉಲ್ಲೇಖಿಸಲಾಗ್ತಾ ಇದೆ. ಈ ಫೋಟೋಗಳು ಸಾಮಾಜಿಕ ಜಾಲತಾಣಗಳಲ್ಲಿ ಕಾಣಿಸಿಕೊಳ್ಳುತ್ತಿದ್ದಂತೆ ಕೆಬಿಆರ್ ಪಾರ್ಕ್ಗೆ ಸಾಕಷ್ಟು ಜನ ಯಾತ್ರಾರ್ಥಿಗಳು ಅಥವಾ ಪ್ರವಾಸಿಗರು ಪೆಟ್ರೋಲ್ ಬಂಕ್ ಅನ್ನ ನೋಡಲು ಆಸಕ್ತಿ ತೋರಿದ್ದು ಬರುವವರ ಸಂಖ್ಯೆ ಹೆಚ್ಚಾಗಿದೆ. ಮೀರ್ ಉಸ್ಮಾನ್ ಅಲಿ ಖಾನ್ ಎಂಬಾತ Hyderabad ರಾಜ್ಯವನ್ನ ಆಳಿದ ಕೊನೆಯ ನವಾಬ್ ಎಂದು ಹೇಳಲಾಗ್ತಾ ಇದೆ. ಆ ಸಮಯದಲ್ಲಿ ಅವರು ವಿಶ್ವದ ಅತ್ಯಂತ ಶ್ರೀಮಂತ ವ್ಯಕ್ತಿ ಎಂದು ಗುರುತಿಸಲ್ಪಟ್ಟಿದ್ರು. Hyderabad ನಲ್ಲಿರುವ ಕೆಬಿಆರ್ ರಾಷ್ಟ್ರೀಯ ಉದ್ಯಾನವನವು ನೂರ ನಲವತ್ತೆರಡು ಪಾಯಿಂಟ್ ಐದು ಹೆಕ್ಟೇರ್ ಪ್ರದೇಶವನ್ನ ಒಳಗೊಂಡಿದೆ. ಮೊದಲು ಅದನ್ನ ಜುಬಿಲಿ ಹಿಲ್ಸ್ ಫಾರೆಸ್ಟ್ ಬ್ಲಾಕ್ ಎಂದು ಕರೆಯಲಾಗ್ತಾ ಇತ್ತು. ಈ ಹಿಂದೆ Hyderabad Nizam ಒಡೆತನದಲ್ಲಿದ್ದ ಈ ಉದ್ಯಾನವನ ನಗರ ಭೂ ಸೀಲಿಂಗ್ ಕಾಯ್ದೆ ಅಡಿ ಸರ್ಕಾರ ಸ್ವಾಧೀನಪಡಿಸಿಕೊಂಡಿತ್ತು. ನಂತರ ಎರಡು ಪಾಯಿಂಟ್ ನಾಲ್ಕು ಹೆಕ್ಟೇರ್ ಭೂಮಿಯನ್ನ ನಿಜಾಮರ ಕುಟುಂಬ ಇಟ್ಟುಕೊಳ್ಳಲು ಅವಕಾಶ ಮಾಡಿಕೊಟ್ಟಿತ್ತು.